ತುಂಬಾ ತಡವಾಯಿತು, ಅದಕ್ಕೆ ಎಲ್ಲರಿಗೂ ಕ್ಷಮೆಯನ್ನ ಕೇಳ್ತಾನೆ ಎಲ್ಲರ ಪರವಾಗಿ. ನಿಜವಾಗ್ಲೂ ಇವತ್ತಿನ ದಿವಸ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ನಮ್ಮ ಬರ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ನಾವು ಒಗ್ಗಟ್ಟಾಗಿದ್ವಿ, ನಾವೆಲ್ಲರೂ ಒಟ್ಟಿಗೆ ಸೇರಿ ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯವನ್ನು ಮಾಡ್ತಾ ಹೋದಾಗ ನಮ್ಮ ಇಡೀ ರಾಜ್ಯಾದ್ಯಂತ ಒಗ್ಗಟ್ಟನ್ನ ತೋರಿಸಿ, ನಮ್ಮ ಸಮಾಜದ ಬೆಂಬಲವನ್ನ ತೋರಿಸಿ, ಅದಕ್ಕೆ ನಾನೇ ಮಾತ್ರ ನಾವೆಲ್ಲರೂ ಕೂಡ ಒಂದೇ ಅನ್ನೋ ಭಾವನೆಯನ್ನ ಹೇಳ್ತಾ ಇದ್ದೀನಿ. ತಾವು ಎಲ್ಲ ಜಿಲ್ಲೆಯಿಂದ ಬಂದಿದ್ದಾರೆ. ಇವತ್ತು ನಲವತ್ತು ನಿರ್ದೇಶಕರುಗಳಿದ್ದಾರೆ. ಬೀದರ್ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಹುಬ್ಳಿ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಈ ಎಲ್ಲರೂ ಕೂಡ ಚುನಾವಣೆಯಲ್ಲಿ ಇಲೆಕ್ಟ್ ಆಗಿ ಇವತ್ತಿನ ದಿವಸ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಿಮ್ಮಗಳ ಪರವಾಗಿ ನಾವು ಕೃತಜ್ಞತರಾಗಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಇದು ಬಹಳ ಮುಖ್ಯವಾದಂಥದ್ದು, ಈ ಘಟ್ಟ ಬಹಳ ಮುಖ್ಯವಾದಂಥದ್ದು. ಏನಂದ್ರೆ ನಾವು ಈ ಒಂದು ಒಗ್ಗಟ್ಟನ್ನ ಮುಂದಿನ ದಿನಗಳಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ಪ್ರತಿ ಜಿಲ್ಲೆಯಲ್ಲಿ ಕೂಡ ಮೆಂಬರ್ಶಿಪ್ ನಾನು ಮಾಡ್ತೀನಿ ಅಂತ ಇಲ್ಲಿ ಸಂದರ್ಭ ಹೇಳಕ್ ಬರ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಎಲ್ಲರ ಪರವಾಗಿ ಹೇಳೋದಿಷ್ಟೇ, ಪ್ರತಿ ಜಿಲ್ಲೆಯಲ್ಲಿ ಕೂಡ ವಿದ್ಯಾರ್ಥಿ ನಿಲಯ ಆಗ್ಬೇಕು, ಪ್ರತಿ ಜಿಲ್ಲೆಯಲ್ಲಿ ಕೂಡ ವಿದ್ಯಾರ್ಥಿ ನಿಲಯ ಆಗ್ಬೇಕು, ಅದು ನಮ್ಮಲ್ಲಿ ಕೂಡ ಒಂದು ಕೋಚಿಂಗ್ ಸೆಂಟರ್ ಆಗ್ಬೇಕು. ಈ ವಿದ್ಯಾರ್ಥಿ ನಿಲಯ ಅನ್ನೋದನ್ನ ಜೊತೆಗೆ ಎರಡನೇದಾಗಿ ಇಲ್ಲಿ ನೋಡಿ, ಎರಡನೇದಾಗಿ ಈಶ್ವರಾಚಾರ್ಯರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ.
ಶ್ರೀ ಬಾಬು ಪತ್ತಾರ್ ಅವರು ಆಯ್ಕೆ ಆಗಿದ್ದಾರೆ. ದಯವಿಟ್ಟು.
ಸಹಾಯ ಮಾಡಿದಂತ ಎಲ್ಲರನ್ನೂ ನೆನೆಸುತ್ತಾ ಮೊದಲನೇದಾಗಿ ಹೊನ್ನಪ್ಪಾಚಾರ್ ಮನೆಗೆ ಮೊದಲನೇದಾಗಿ ನಾವು ಸ್ಟಾರ್ಟ್ ಮಾಡಿದ್ವಿ ಎಲೆಕ್ಷನ್ ಕ್ಯಾನ್ವಾಸ್ ಅಂತೇಳಿ ಹೊನ್ನಪ್ಪಾಚಾರ್ ಮನೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಆವತ್ತೇ ನಿಮ್ ಟೀಮ್ ಪೂರ್ತಿ ಇಡೀ ರಾಜ್ಯದಲ್ಲಿ ನಿಮ್ಗೆ ವಿಜಯ ಸಿಗುತ್ತೆ ಅಂತೇಳಿ ಎಲ್ಲರಿಗೂ ಸಿಹಿ ಕೊಟ್ಟು ಹೊನ್ನಪ್ಪಾಚಾರ್ರು ಅವತ್ತು ಅಲ್ಲಿಂದ ನಾವು ಚುನಾವಣೆ ಪ್ರಚಾರ ಸ್ಟಾರ್ಟ್ ಮಾಡಿದ್ವಿ. ಎಲ್ಲಾ ಜಿಲ್ಲೆಗಳಿಗೂ ಹೋಗಿ ಬಂದಿದ್ದೀವಿ. ನಮ್ಮ ಒಂದು ಸಮಾಜದಲ್ಲಿ ಆಯ್ಕೆಯಾಗಿ ಬಂದಿರತಕ್ಕಂತ ಎಲ್ಲ ನಮ್ಮ ಸಮಾಜದ ಈಗಾಗಲೇ ಕಾಲ ತುಂಬಾ ಆ ತುಂಬಾ ಲೇಟ್ ಆಗಿದೆ. ಈಗ ಟಿಫನ್ ಕೂಡ ಇದೆ, ಎಲ್ಲರೂ ಕೂಡ ಕಾದಿದ್ದೀರ. ಅದಕ್ಕೋಸ್ಕರ ನಾನು ಎಲ್ಲರಿಗೂ ಒಂದೇ ಸಾರಿ ನಮ್ಮ ಈ ಒಂದು ಸಂಸ್ಥೆಯ ನಮ್ಮ ವಿಶ್ವಕರ್ಮ ಸಮಾಜದ ಪರವಾಗಿ, ಎಲ್ಲಾ ಪದಾಧಿಕಾರಿಗಳ ಪರವಾಗಿ, ಎಲ್ಲ ನಿರ್ದೇಶಕರಿಗೂ ಸಹ ನಾನು ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಮತ್ತು ನಮ್ಮ ಸಮಾಜದಲ್ಲಿ ಬಂದಿರ್ತಕ್ಕಂಥ ಎಲ್ಲ ಸಮಾಜ ಬಾಂಧವರಿಗೂ ಸಹ ನಮ್ಮ ಸಮಾಜದ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ಮತ್ತು ಈ ದಿನ ಒಂದು ಈ ಸಮಯಕ್ಕೆ ಗಣ್ಯರಿಗೂ ಸಹ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ.
ರಾಜ್ಯ ವಿಶ್ವಕರ್ಮ ಸಮಾಜದ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಮೂವತ್ತರ ಅವಧಿಗೆ ನಡೆದಂತ ಚುನಾವಣೆಯಲ್ಲಿ ನಮ್ಮದೇ ಆದಂತ ಈಶ್ವರಾಚಾರ್, ಉಮೇಶ್ ಬಾಬುಪಾತ್ತರ್ ಅವರ ಸಿಂಡಿಕೇಟ್ ಅಂತೆಲ್ಲ ಮಾಡ್ಕೊಂಡಿದ್ವಿ. ನಮ್ಮ ಸಿಂಡಿಕೇಟ್ ಅಲ್ಲಿ ನೂರಕ್ಕೆ ನೂರರಷ್ಟು ನಮ್ಮ ಸಿಂಡಿಕೇಟ್ ಜಯಗಳಿಸಿ ಈ ದಿನ ಎಂ ಪಿ ಈಶ್ವರಾಚಾರ್ ಆದಂತ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ನಮ್ಮ ನಿರ್ದೇಶಕರುಗಳು, ಪದಾಧಿಕಾರಿಗಳು ಮತ್ತು ನಮ್ಮ ಕುಲ ಬಾಂಧವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ಮತ್ತು ಸಮಾಜದ ಸೇವೆಗೆ ನಾನು ಸದಾ ಸದಾ ಸಿದ್ಧನಾಗಿರ್ತೇನೆ. ಮತ್ತು ಸಮಾಜದ ಎಲ್ಲ ಏಳಿಗೆಗೋಸ್ಕರ ನಾನು ಪಣ ತೊಟ್ಟು ಐದು ವರ್ಷಗಳ ಅವಧಿನಲ್ಲಿ ಏನೇನು ಕಾರ್ಯಗಳು, ಏನೇನು ನಮ್ಮ ಸಮಾಜದ ಕುಂದುಕೊರತೆ ನೀಗಿಸೋದಕ್ಕೆ ಸದಾ ಸಿದ್ಧನಾಗಿರ್ತೇನೆ ಅಂತ ಹೇಳೋದಕ್ಕೆ ಇಚ್ಛೆಪಡುತ್ತೇನೆ. ಜೈ ಹಿಂದ್, ಜೈ ವಿಶ್ವಕರ್ಮ.
ನಾನು ಮಂಡ್ಯದಿಂದ ನಿರ್ದೇಶಕನಿಗೆ ಆಯ್ಕೆಯಾಗಿ ಬಂದಿದ್ದೇನೆ. ನನ್ನ ಹೆಸರು ಎಂ ಎನ್ ಸುದರ್ಶನ್ ಕುಮಾರ್ ಅಂತ. ಈ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದಿಂದ ನನಗೆ ಸಹ ಸಂಘಟನಾ ಕಾರ್ಯದರ್ಶಿಯಾಗಿ ನನಗೆ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಹಾಗೂ ನಮ್ಮ ಮಂಡ್ಯ ಹೆಡ್ ಕ್ವಾರ್ಟರ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ನಾವು ನಿಭಾಯಿಸಲು ಬದ್ಧರಾಗಿರ್ತೇವೆ ಅಂತ ಈ ಮೂಲಕ ಹೇಳ್ತೇನೆ.
ಬಳ್ಳಾರಿ ಜಿಲ್ಲೆಯಿಂದ ಡಿ ಮೌನೇಶ್ ಆಗಿ ಅನ್ಕಾಂಟೆಸ್ಟ್ ಆಗಿ ನಾನು ಆಯ್ಕೆ ಆಗಿದ್ದೇನೆ. ಈಗ ಕಾರ್ಯಕಾರಿ ಸಮಿತಿಯ ಸಹ ಕಾರ್ಯದರ್ಶಿಯಾಗಿ ನನ್ನ ಆಯ್ಕೆ ಮಾಡಿರ್ತಾರೆ. ಸಮಾಜದ ಏಳಿಗೆಗಾಗಿ ಮತ್ತು ಬಡ ಮಕ್ಕಳಿಗಾಗಿ ನಮ್ಮ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಲ್ಲ ಅಂತೇಳಿ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಬಳ್ಳಾರಿ ಜಿಲ್ಲೆ ಮತ್ತು ಗಡಿ ಭಾಗದ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ನಮ್ಮ ಸಮಾಜದ ಬಡ ಮಕ್ಕಳಿಗೆ ಏನಾದರೂ ಒಂದು ಅನುಕೂಲ ಮಾಡ್ಬೇಕನ್ನೋ ಉದ್ದೇಶದಿಂದ ಇಲ್ಲಿ ಬಂದಿರುತ್ತೇನೆ. Thank you.
Ramappa Krishnappa Badiger, Dharwad ಜಿಲ್ಲೆಯಿಂದ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಈ ಸಂಸ್ಥೆಗೆ ಅವಿರೋಧವಾಗಿ ಆಯ್ಕೆ ಬಂದಿದ್ದೇನೆ. ಮೂಲತಃ ನಾನು ಈಗ ಹುಬ್ಬಳ್ಳಿ ಧಾರವಾಡದ ಮಹಾಪೌರನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಈ ಸಮಾಜದಲ್ಲಿ ಏನಾದ್ರು ಒಂದು ಕೊಡುಗೆ ಕೊಡಬೇಕು, ಸಮಾಜದ ಬಡ ಮಕ್ಕಳಿಗೆ, ಸಮಾಜದ ಅಭಿವೃದ್ಧಿಗೆ ಈ ವಿದ್ಯಾವಂತ ಶಿಕ್ಷಣ ಕೊಟ್ಟರೆ ಮಾತ್ರ ನಮ್ಮ ಸಮಾಜ ಉದ್ಧಾರ ಆಗ್ತದ ಒಂದು ನಿಟ್ಟಿನಲ್ಲಿ ಈ ಸಮಾಜಕ್ಕೆ ನಾನು ಎಂಟ್ರಿ ಕೊಟ್ಟು ಈ ಅಭಿವೃದ್ಧಿ ಕೆಲಸ ಮಾಡಬೇಕು, ಶಿಕ್ಷಣವೇ ನಮ್ಮ ಧ್ಯೇಯ ಅನ್ನೋ ಒಂದು ಧೋರಣೆಯಿಂದ ನಾನು ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಆಸಕ್ತನಾಗಿ ಬಂದಿದ್ದೇನೆ. ಅದಕ್ಕೆ ನನಗೆ ನಲ್ ನನ್ನ ಸಂಗಡ ನಲವತ್ತೆರಡು ಜನ ನನಗೆ ಕಾರ್ಯಕರ್ತ ಸಮಿತಿ ಮೆಂಬರ್ ಇದ್ದಾರೆ. ಎಲ್ಲರೂ ಒಂದೇ ಉದ್ದೇಶ, ಸಮಾಜ ಬೆಳಿಬೇಕು ಬೆಳಿಬೇಕು, ಉಳಿಸ್ಬೇಕು, ಶಿಕ್ಷಣ ಬೆಳೆಸ್ಬೇಕು ಒಂದೇ ಉದ್ದೇಶ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗೂಡಿ ಕೆಲಸ ಮಾಡ್ತೇವೆ ಅಂತ ಸಮಾಜಕ್ಕೆ ಸಂದೇಶ ಕೊಡ್ತಾ ಇದ್ದೇವೆ.